ಹಾಯ್, ಎಲ್ರಿಗೂ ನಮಸ್ಕಾರ.
ನಾನಿವತ್ತು ಚಪಾತಿಯನ್ನು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹೊಸದಾಗಿ ಮದುವೆ ಆದವ್ರಿಗೆ ಅಡುಗೆ ಎಲ್ಲ ಬರಲ್ಲ ಅಲ್ವಾ, ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತಿದ್ದೀನಿ. ನಾನಿಲ್ಲಿ 5 ಚಪಾತಿಯನ್ನು ಮಾಡ್ತಾಯಿದ್ದೀನಿ. 5 ಚಪಾತಿಗೆ ಎಷ್ಟು ಹಿಟ್ಟು ಬೇಕಾಗುತ್ತೆ ಅಷ್ಟನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ನಂತರ ಉಪ್ಪನ್ನು ಗೋಧಿ ಹಿಟ್ಟಿನೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ತಿದ್ದೀನಿ. ನೀರು ಒಟ್ಟಿಗೆ ಹಾಕಬಾರ್ದು. ಒಟ್ಟಿಗೆ ಹಾಕಿದ್ರೆ ಹಿಟ್ಟು ಹದವಾಗಿ ಬರಲ್ಲ. ಹಿಟ್ಟು ಹದವಾಗಿ ಬರಬೇಕು ಅಂದರೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ chapati ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. chapati ಹಿಟ್ಟು ತುಂಬ ಗಟ್ಟಿ ಆಗಬಾರ್ದು. ತುಂಬ ಗಟ್ಟಿ ಆದರೆ chapati ಕೂಡ ಸ್ವಲ್ಪ ಹಾರ್ಡಾಗಿ ಬರುತ್ತೆ. ಅದಕ್ಕಾಗಿ ಸ್ವಲ್ಪ ಮೃದುವಾಗಿ ಇದನ್ನು ಕಲಿಸ್ತಾ ಇದ್ದೀನಿ. ಹಿಟ್ಟನ್ನು ಕಲಸಿದ ನಂತರ ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆಯನ್ನು ಹಚ್ಚಿ 20 ನಿಮಿಷಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಆಮೇಲೆ ಈ ಹಿಟ್ಟಿನ ಮೇಲೆ ಏನಾದರೂ ಪ್ಲೇಟು ಬೇರೆ ಏನಾದರೂ ಕ್ಲೋಸ್ ಮಾಡಿ 20 ನಿಮಿಷಗಳ ಕಾಲ ಬಿಡಬೇಕು. ಗೋಧಿ ಹಿಟ್ಟನ್ನು ಜಾಸ್ತಿ ನೆನೆಸೋದ್ರಿಂದ chapati ಸಾಫ್ಟಾಗಿ ಬರುತ್ತೆ ಅಂತ. ನೋಡಿ, 20 ನಿಮಿಷ ಆಗಿದೆ, ಹಿಟ್ಟು ಸಾಫ್ಟಾಗಿ ಆಗಿದೆ. ಇವಾಗ ಚಪಾತಿಯನ್ನು ಲಟ್ಟಿಸ್ತೀನಿ. ಮೊದಲು ಕೈಗೆ ಹಿಟ್ಟು ಅಂಟ್ಕೊಳ್ಬಾರ್ದು ಅಂತ ಅಡುಗೆ ಎಣ್ಣೆನ ಕೈಗೆ ಹಚ್ಕೊಳ್ತಾ ಇದ್ದೀನಿ. ಜಾಮೂನ್ ಗಾತ್ರದಲ್ಲಿ ಉಂಡೆಯನ್ನು ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಉಂಡೆ ಮಾಡಿ ಇಡೋದ್ರಿಂದ chapati ಬೇಗ ಆಗುತ್ತೆ ಅಂತ. ಉಂಡೆ ಮಾಡೋದಾದ ನಂತರ ಈ ಉಂಡೆಯನ್ನು ಗೋಧಿ ಹಿಟ್ಟು ಅಥವಾ ಜೋಳದ ಹಿಟ್ಟಲ್ಲಿ ಅದ್ದಿ ಪೂರಿಗಿಂತ ಚಿಕ್ಕ ಸೈಜಲ್ಲಿ ಇದನ್ನು ಲಟ್ಟಿಸ್ತಾ ಇದ್ದೀನಿ. ಇಲ್ಲಿ ಒಂದು ಉಂಡೆಯಿಂದ ಒಂದು ಚಪಾತಿಯನ್ನು ಮಾಡ್ತಾ ಇಲ್ಲ, 2 ಉಂಡೆಯಿಂದ ಒಂದು ಚಪಾತಿಯನ್ನು ಮಾಡ್ತಾ ಇದ್ದೀನಿ. ಪೂರಿಗಿಂತ ಚಿಕ್ಕ ಗಾತ್ರದಲ್ಲಿ ಲಟ್ಟಿಸಿ 2 ಉಂಡೆಯನ್ನು ಲಟ್ಟಿಸಿ ಒಂದಕ್ಕೆ ಎಣ್ಣೆಯನ್ನು ಮತ್ತು ಇನ್ನೊಂದಕ್ಕೆ ಹಿಟ್ಟನ್ನು ಹಚ್ತಾ ಇದ್ದೀನಿ. ಒಂದಕ್ಕೆ ಎಣ್ಣೆ ಮತ್ತು ಇನ್ನೊಂದಕ್ಕೆ ಹಿಟ್ಟು ಹಚ್ಚೋದ್ರಿಂದ ಪದರು ಪದರಾಗಿ ಬರುತ್ತೆ ಅಂತ, ಅಂದರೆ ಅಂಟ್ಕೊಳ್ಳಲ್ಲ, ಎರಡು ಕೂಡ ಬಿಟ್ಕೊಳ್ಳುತ್ತೆ ಅಂತ. ಈ ರೀತಿಯಾಗಿ ಎರಡನ್ನು ಸೇರಿಸಿ ಇವಾಗ ಚಪಾತಿಯನ್ನು ಲಟ್ಟಿಸ್ತಾ ಇದ್ದೀನಿ. ಚಪಾತಿಯನ್ನು ಲಟ್ಟಿಸುವಾಗ chapati ಮಧ್ಯದಲ್ಲಿ ಜಾಸ್ತಿ ಲಟ್ಟಿಸಬಾರ್ದು, chapati ಎಡ್ಜಲ್ಲಿ ಜಾಸ್ತಿ ಲಟ್ಟಿಸಬೇಕು. ಅಂದರೆ chapati ದಪ್ಪವಾಗಿ ಬರಲ್ಲ, ತೆಳುವಾಗಿ ಬರುತ್ತೆ. ಮಧ್ಯದಲ್ಲಿ ಜಾಸ್ತಿ ಲಟ್ಟಿಸಿದ್ರೆ chapati ಉಬ್ಬಿ ಬರೋದಿಲ್ಲ, ಅದಕ್ಕಾಗಿ ಮಧ್ಯದಲ್ಲಿ ಜಾಸ್ತಿ ಲಟ್ಟಿಸಬಾರ್ದು. chapati ಲಟ್ಟಿಸಿದ ನಂತರ chapati ಮೇಲೆ ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಎಣ್ಣೆ ಸ್ಪ್ರೆಡ್ ಮಾಡಿದ್ಮೇಲೆ ಇದನ್ನು ಕಾದಿರೋ ತವಾದ ಮೇಲೆ ಹಾಕ್ತಾ ಇದ್ದೀನಿ. chapati ಬೇಯಿಸುವಾಗ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸಿ, ಅಂದರೆ ಸಾಫ್ಟಾಗಿ ಬರುತ್ತೆ. ಗ್ಯಾಸನ್ನು ಸ್ಲೋ ಇಟ್ಟರೆ chapati ಹಾರ್ಡಾಗುತ್ತೆ, ಮೀಡಿಯಮ್ಮಲ್ಲಿ ಇಡಬೇಕು. ನಂತರ ಇನ್ನೊಂದು ಸೈಡಲ್ಲಿ ಕೂಡ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಒಂದು ಕಡೆ chapati ಬೇಯಿಸಿದ ನಂತರ ಇದನ್ನು ತಿರುವಿ ಇನ್ನೊಂದು ಕಡೆ ಹಾಕಿ ಈ ಕಡೆಯೂ ಚೆನ್ನಾಗಿ ಬೇಯಿಸಬೇಕು. ಚಪಾತಿಯನ್ನು ಪದೇ ಪದೇ ತಿರುವಿ ಹಾಕಬಾರ್ದು. ತಿರುವಿ ಹಾಕೋದ್ರಿಂದ chapati ಹಾರ್ಡಾಗಿ ಬರುತ್ತೆ. ನೋಡಿ, chapati ಹೇಗೆ ಪೊದ್ರು ಪೊದರಾಗಿ ಬಿಟ್ಕೊಂಡಿದೆ.
ಈ ಥರ ಸುತ್ತಲೂ ತಿರುಗ್ತಾ ಚಪಾತಿಯನ್ನು ಬೇಯಿಸಿದ್ರೆ chapati ಚೆನ್ನಾಗಿ ಬೇಯುತ್ತೆ. ನಿಮಗೆ ಕಾಣಿಸ್ತಿರ್ಬೋದು chapati ಎಷ್ಟೊಂದು ಚೆನ್ನಾಗಾಗಿದೆ. ಈ ರೀತಿ chapati ಮಾಡೋದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಪೋರ್ಟ್ ಮಾಡಿ.